ಶ್ರೀರಾಮ ನೀ ನಾಮವೇ ರುಚಿರ, ಓ ರಾಮ ನೀ ನಾಮವೆಂತ ರುಚಿರ. ಒಂದೇ ಗಾಳಿ ಸೇರಿಸಿ.
ಗುರುವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೇ ನಮಃ. ಇವತ್ತಿನ ಪವಿತ್ರವಾದ ದಿನದಂದು ಸಂಜೆ ಸುಂದರ ಸಮಯದಲ್ಲಿ ಹವಿ ಫಿಲಂ ಮೇಕರ್ಸ್ mankutimmanakagga ಈ ಒಂದು ನಿರ್ಮಾಪಕರಾಗಿರ್ತಕ್ಕಂಥ NA Shivakumar ಅವರೇ ಹಾಗೂ dvg ಬಾಲಕಥಾ ನಿರ್ದೇಶಕರಾಗಿರ್ತಕ್ಕಂಥ ರಾಜ ರವಿಶಂಕರ್ ರವರೇ ಹಾಗೂ ಶ್ರೀಮತಿ ಮೀನಾ ಶಿವಕುಮಾರ್ ಇವರೊಂದು ಈ ಕಥೆಯನ್ನು mankutimmanakaggaದ ಕಥೆಯನ್ನು ಮಾಡಿರೋದು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಬಾಲ್ಯದಲ್ಲಿನ ಜೀವನದಲ್ಲಿ ತಮ್ಮ ಯೌವನ ಬಾಲ್ಯ ವೃದ್ಧಾಪ್ಯ ಜೀವನದಲ್ಲಿ ಆ ಮಂಕುತಿಮ್ಮನ ಕತೆ ಸೌಹಾರ್ದತೆ ಎಲ್ಲದಕ್ಕೂ ನಂಬು ನಂಬಲೆ ಮನವೇ ಹಂಬಲಿಸದಿರೋ, ನಂಬದೆ ನಚ್ಚದೆ ಕರದಡೆ ಓಯನನ ಶಿವನು. ಆ ಒಂದು ಬಾಲಕ ತನ್ನದೇ ಆಗಿರ್ತಕ್ಕಂಥ ಪ್ರವೃತ್ತಿಯಲ್ಲಿ ಬೆಳಕೊಂಡು ಎಲ್ಲ ಸ್ನೇಹಿತರಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳಕೊಂಡು ಮುಂದೆ ಬಾಲ್ಯ ಯೌವನ ವೃದ್ಧಾಪ್ಯ ಸಮೇತ ಅವರು DVGಯವರಾಗಿ ಬಾಲಕನ ಕಥೆಯನ್ನ ನಿರ್ದೇಶಕರಾಗಿ ಮಾಡಿರ್ತಕ್ಕಂಥದ್ದು ಈ ಮಂಕುತಿಮ್ಮನ ಕತೆ ಕಗ್ಗ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಂತೋಷವನ್ನು ತರ್ತಕ್ಕಂಥದ್ದು. ಮುಂದಿನ ಸಮಾಜದಲ್ಲಿರ್ತಕ್ಕಂಥ ಯುವಕರು ಮತ್ತು ಹಿರಿಯರು ಮತ್ತು ಪ್ರಾಯದ ವಯಸ್ಸಿನವರು ಇದರ ಒಂದು ಸೌಹಾರ್ದತೆಯಲ್ಲಿ ಅವರ ಸಂಸಾರ ಸಂಸ್ಕೃತಿ ಬೆಳವಣಿಗೆಯಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಈ ಕತೆ ನಿರ್ಮಾಪಕರು ಮಾಡಿದ್ದು ಬಹಳ ಸಂತೋಷ ತಂದಿದೆ. ಆ ಒಂದು ಬೆಳವಣಿಗೆಯಲ್ಲಿ ಶ್ರೀಮಠದ ಆಶೀರ್ವಾದ ನಿರಂತರವಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮೆಲ್ಲರಿಗೂ ಶ್ರೀಮಠದ ಆಶೀರ್ವಾದದ ಜೊತೆಗೆ ನಮ್ಮ ಒಂದು ಆಶೀರ್ವಾದ ದಯಪಾಲಿಸ್ತಾ ಇದ್ದೀವಿ. ಈ ಒಂದು mankutimmanakagga ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಸಂಸಾರದ ಹೇಸ್ಥಲದಲ್ಲಿ ಬಾಲಕನಾಗಿ ಆಡಬೇಕಾದ್ರೆ ಯೌವನದಲ್ಲಿ ತನ್ನ ಜೀವನವನ್ನ ಪರಿಪೂರ್ಣ ಸಂಕಲ್ಪವನ್ನು ಮಾಡಿ ನಿದರ್ಶನವಾಗಿ ನೋಡ್ತಕ್ಕಂಥ ಸನ್ನಿವೇಶ ಮತ್ತು ವೃದ್ಧಾಪ್ಯ ಜೀವನದಲ್ಲಿ ನನ್ನ ಜೀವನ ಹೇಗಿತ್ತು ಅನ್ನೋದನ್ನ ಆ ಸಂಸಾರಿಕ ಹೇಸ್ಥಲದಲ್ಲಿ ಸಮಾಜ ಮತ್ತು ಧಾರ್ಮಿಕ ಸಂಸ್ಕೃತಿಯ ಒಂದು ಪರಿಪೂರ್ಣ ಪಾಠವನ್ನ ಈ ಇತಿಹಾಸದಲ್ಲಿ ನೋಡುವಂಥ ಕತೆ ಬಹಳ ಸರಾಗವಾಗಿದೆ, ಬಹಳ ಉತ್ತಮವಾಗಿದೆ, ಬಹಳ ಸಂತೋಷ ತರತಕ್ಕಂಥದ್ದು. ಈ ಒಂದು ಕಥೆಯನ್ನ ಈ ಒಂದು ಸಮಾಜದ ಎಲ್ಲ ಚಿಂತಕರು, ರೈತರು, ಯುವಕರು, ರಾಜಕೀಯ ಮುತ್ಸದ್ದಿಗಳು ಮತ್ತು ಇರ್ತಕ್ಕಂಥ ಎಲ್ಲ ವರ್ತಕರು ಕೂಡ ಈ ಕಥೆಯನ್ನು ನೋಡಿ ತಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಅಳವಡಿಸಿಕೊಂಡು ಮುಕ್ತರಾಗ್ರಿ ಅಂತಕ್ಕಂಥದ್ದು ತುಂಬ ಹೃದಯದಿಂದ ನನ್ನ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಾವು ಇದನ್ನ ಈ ಕಥೆಯನ್ನ ವೀಕ್ಷಣೆ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ನೀವೆಲ್ಲರೂ ಬರಲಿ ಅಂತಕ್ಕಂಥ ಮಾತನ್ನ ಸ್ವಾಗತ ಬಯಸುತ್ತಾ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.